ವೇದಿಕೆ ಮೇಲೆ ಇದ್ದಂತೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಸವಳಿ ಶಿವಲಿಂಗ ಶಿವಲಿಂಗೇಶ್ವರ ಭಕ್ತಾದಿಗಳೇ ಹಾಗೂ ನಾನು ಎರಡೇ ಎರಡು ನನ್ನ ಅನಿಸಿಕೆಗಳನ್ನ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸವಳಿ ಶಿವ ಸವಳಿ ಶಿವಲಿಂಗೇಶ್ವರ ಈ ದೇವಸ್ಥಾನ ಎಷ್ಟು ಭವ್ಯ ಆಗ್ಯದಪ್ಪ ಅಂತಂದ್ರೆ, ಈ ಓಣಿಯ ಎಲ್ಲ ಭಕ್ತಾದಿಗಳು, ಇದೊಂದು ದೊಡ್ಡ ಸ್ಥಾನ ಆಗಿದೆ ಈ ಭಾಗನ, ಈ ಓಣಿಯಲ್ಲಿ. ಯಾಕಪ್ಪ ಅಂತಂದ್ರೆ ಹಿಂದೆ ಒಂದು ಹತ್ತ ಹನ್ನೆರಡು ವರ್ಷದಿಂದ ನೋಡಿದ್ರೆ ಇಲ್ಲಿ ಏನೂ ಇದ್ದಿಲ್ಲ. ಇವತ್ತೆಲ್ಲರ ಯುವಕರು, ಗೆಳೆಯರ ಬಳಗ, ಹಿರಿಯರು ಎಲ್ಲರೂ ಕೂಡಿಕೊಂಡು ಇವತ್ತು ಸರ್ಕಾರದ ಅನುದಾನ ಆಗಿರಲಿ, ತಮ್ಮ ಸ್ವಂತ ಖರ್ಚಿನಾಗಿರಲಿ, ಇಂಥ ಭವ್ಯವಾದಂತ ಇವತ್ತು ಗೋಪುರ ಉದ್ಘಾಟನೆಯನ್ನು ಇಟ್ಟಿದ್ದಿರಲ್ಲ, ಬಹಳ ಇವತ್ತು ಊರಿನ ಸಂತೋಷದ ವಿಷಯ ಇದು. ಯಾಕಪ್ಪ ಅಂತಂದ್ರೆ ಬಹಳ ಭಕ್ತಿಶಾಲಿಯಾದಂತ ಈ ಓಣಿ ಆಲ್ಮೇಲೆ ಏನೇ ಇದ್ರು ಸಹಿತ ಅವರು ಸವಳಗಿ ಶಿವಲಿಂಗೇಶ್ವರ ಓಣಿಯಪ್ಪ ಅಂತಂದ್ರೆ ಬಹಳ ಭಕ್ತಿಯ ಓಣಿ. ಅಂತ ಓಣಿಯಲ್ಲಿ ಇಂಥ ಭವ್ಯವಾದಂತ ಇವತ್ತು ದೇವಸ್ಥಾನ ನಿರ್ಮಾಣ ಆಗಿರಪ್ಪ ಅಂತಂದ್ರೆ ಇವತ್ತೆಲ್ಲ ಇಡೀ ಆಲ್ಮೇಲದ ಎಲ್ಲರಿಗೂ ಇದೊಂದು ಸಂತೋಷದ ತಂದ ಕೊಟ್ಟದ ಅನ್ನುವಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ. ಅದರ ಜೊತೆಯಲ್ಲಿ ಇವತ್ತು ಗುಡ್ಡಾಪುರದ ದಾನಮ್ಮ ದೇವಿಯ ಪುರಾಣವನ್ನು ಇವತ್ತು ಹಚ್ಚಿದಿಲ್ಲಪ್ಪ. ಎಂತ ಪುರಾಣಪ್ಪ ಅಂತಂದ್ರೆ ಈ ಜಗತ್ತಿನಲ್ಲಿ, ಈ ನಾಡಿನಲ್ಲಿ ಸಾಮೂಹಿಕ ವಿವಾಹ ಹನ್ನೆರಡನೇ ಶತಮಾನದಲ್ಲಿ ಐದುನೂರ ಒಂದು ಸಾಮೂಹಿಕ ವಿವಾಹ ವಿಚಾರ ಮಾಡಿ ಅಂತ ಹನ್ನೆರಡನೇ ಶತಮಾನದಲ್ಲಿ. ಅಂತ ಸಂದರ್ಭದಲ್ಲಿ ದಾನಮ್ಮ ತಾಯಿ ಹಾಗೂ ಸೋಮ ಲಿಂಗವರು ಐದುನೂರ ಒಂದು ಸಾಮೂಹಿಕ ಲಗ್ನವನ್ನ ಇವತ್ತು ಆ ಸಂದರ್ಭದಲ್ಲಿ ಅವರು ಮಾಡ್ಕೊಂಡ್ರು ಹನ್ನೆರಡನೇ ಶತಮಾನದಲ್ಲಿ. ಅಂತ ಅವರ ಬಳಿ ಶಕ್ತಿ ಇತ್ತು. ಅಂತ ಮಹಾತಾಯಿಯ ಇವತ್ತು ಪುರಾಣವನ್ನು ಎಲ್ಲ ಇವತ್ತು ತಾಯಿಂದರು ಹಾಗೂ ಭಕ್ತಾದಿಗಳು ಇವತ್ತು ಕೇಳ್ತಾ ಇದ್ದೀವಲ್ಲ, ಅದು ಹುಚ್ಚರ ಅಮೃತವಾಣಿಯಿಂದ ನಾವೆಲ್ಲ ಪುಣ್ಯವಂತರು ಅನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಇಲ್ಲಿ ಕರೆಸಿ ಫೋಟೋ ಪೂಜೆವನ್ನ ಮಾಡಿಸಿಕೊಂಡಂತ ಎಲ್ಲ ಈ ಓಣಿಯ ಹಿರಿಯರಿಗೂ ಹಾಗೂ ತಾಯಂದಿರಿಗೂ ನನ್ನ ಎರಡು ಮಾತುಗಳನ್ನು ಪಾತ್ರಕ್ಕೆ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸಿ. ಜೈ ಜೈ ಕರ್ನಾಟಕ.